ಹಾಯ್ ಹಲೋ ನಮಸ್ತೆ, welcome or welcome back to my YouTube channel Divya Shetty. I hope you all are doing great and ನಾನು ಸಖತ್ತಾಗಿದ್ದೀನಿ. ಇವತ್ತು new year. Firstly I wish you very happy new year. So new ಇಯರ್ಗೆ ಬನಶಂಕರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದು. ನಾವು ಬನಶಂಕರಿಗೆ ಆಲ್ರೆಡಿ ರೀಚ್ ಆಗಿದ್ದೀವಿ. ಬನಶಂಕರಿ ದೇವಿ ನೋಡೋಣ ಅಂತ, ಯಾಕಂದರೆ ತುಂಬ ದಿನದಿಂದ ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಇಲ್ಲಿ festival time, new year and ಶುಕ್ರವಾರ ತುಂಬ ಕ್ರೌಡ್ ಇರುತ್ತೆ ಅಂತ ಅಕ್ಕ ಹೇಳ್ತಾಯಿದ್ರು. ಆ್ಯಂಡ್ ಇಲ್ಲಿ ಇವತ್ತು ನನ್ನ ಜೊತೆ ಅರ್ಪಿತಾ ಆ್ಯಂಡ್ ಅಕ್ಕ ಜಾಯ್ನ್ ಆಗಿದ್ದಾರೆ. ಅರ್ಪಿತಾ ನನ್ನ ಕೊಲೀಗು. ಅವಳಿಗೆ ನಾರ್ಮಲಾಗಿ ಬರ್ತೀಯಾ ಅಂತ ಕೇಳಿದೆ, ಹ್ಞೂ ಅಂತ ಬಂದ್ಲು. ಆ್ಯಂಡ್ ಅಕ್ಕ ಆಲ್ರೆಡಿ ಹೋಗೋ ಪ್ಲ್ಯಾನಲ್ಲಿ ಇದ್ದಿದ್ದರಿಂದ ನಮ್ಮ ಜೊತೆ ಜಾಯ್ನ್ ಆಗಿದ್ರು. ಬನಶಂಕರಿ ಅಮ್ಮನ ದೇವಸ್ಥಾನ ಏನಿದೆ ಅದು ಬಸ್ ಸ್ಟಾಪಿಗಾಗಿರಲಿ ಇಲ್ಲ ಮೆಟ್ರೋ ಸ್ಟೇಷನ್ಗಾಗಿರಲಿ ತುಂಬ ಅಂದರೆ ತುಂಬ ಹತ್ರ, one or two minutes walkable ಅಷ್ಟೇ ಇರೋದು. ಇದು ಬನಶಂಕರಿ ಅಮ್ಮನ ದೇವಸ್ಥಾನ ಒಳಗಡೆಯಿಂದ ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಎಷ್ಟೋ ವರ್ಷಗಳಿಂದ ಬೆಂಗಳೂರಿಗಿದ್ರು ಒಂದು ಸಲನೂ ಬಂದಿರಲಿಲ್ಲ ಅನ್ನೋ ಒಂದು ರಿಗ್ರೆಟ್ ಇತ್ತು. ಬಟ್ ಇವತ್ತು ತುಂಬ ಖುಷಿ ಆಯಿತು. ಆ್ಯಂಡ್ ನನ್ನ ಜೊತೆ ಇವತ್ತು ನಾನು ನನ್ನ ತಮ್ಮ ಇಬ್ಬರು ಹೋಗೋಣ ಅಂತ ಫಸ್ಟು ಡಿಸೈಡ್ ಆಗಿದ್ದು. ನನ್ನ ಜಯಂತು ಸಹ ಬಂದಿದ್ದಾನೆ.
ಇದೆಲ್ಲ ನಿಮ್ಮ ಅಕ್ಕ ಅಂದ್ರೆ ಸ್ಟಾರ್ಟಿಂಗು ಈಗ ಟ್ವೆಂಟಿ ಏಟ್ ಅನ್ನೋದಿಲ್ಲ, ಟ್ವೆಂಟಿ ಅದು. ನಾಳೆ ಬರ್ತಾರೆ.
ಆ್ಯಂಡ್ ಈ ಒಂದು ಪ್ಲೇಸ್ ಏನಿದೆ ಇಲ್ಲಿ ಹೋಮ ಏನಾದರೂ ಮಾಡಿಸ್ಬೇಕು ಅಂತ ಇದ್ದರೆ ಫಸ್ಟೇ ನೀವು ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮ್ ಮಾಡಿದರೆ ಇಲ್ಲಿ ಹೋಮ ಸಹ ಮಾಡಿಕೊಡ್ತಾರೆ. ಇಲ್ಲ ದೇವಸ್ಥಾನಗಳಲ್ಲಿ ಏನಾದ್ರು ಹೋಮ ಪೂಜೆ ಇದ್ದಾಗ್ಲೂ ಇಲ್ಲೇ ಹೋಮ ಮಾಡೋದು. ಸೊ ಈ ಪ್ಲೇಸ್ ಬಂದು ಹೋಮ ಮಾಡೋಕ್ಕೆ ಅಂತಲೇ ಇದೆ. ಇಲ್ಲಿ ಬಂದು ನವಗ್ರಹದು ದೇವಸ್ಥಾನ ಇದೆ. ಇಲ್ಲೇ ನೀವು ನೋಡ್ತಾ ಇದ್ದೀರಾ ಈ ಕಲ್ಲೇನಿದೆ ಅಲ್ಲಿ ನೀವೇನಾದರೂ ಮನಸ್ಸಿನಲ್ಲಿ ಅಂದ್ಕೊಂಡು ಕೈ ಇಟ್ಟರೆ ಅದು ಆಗೋದಾದರೆ ಅದು ರೊಟೇಟ್ ಆಗುತ್ತಂತೆ. ರೊಟೇಟ್ ಇನ್ the sense ನಮಗೆ ಅದು ಕಾಣಲ್ಲ, ಬಟ್ ನೀವು ಕೈ ಇಟ್ಟರೆ ಅದರಿಂದ you can feel it, ಅಂದರೆ ಸ್ವಲ್ಪ ಮೂವ್ ಆಗೋ ಥರ ವೈಬ್ರೇಟ್ ಆಗುತ್ತಂತೆ ಅದು ಆಗೋದಾದರೆ. ಅದನ್ನ ಅಕ್ಕ ಹೇಳಿದ್ರು, ನನಗೂ ಗೊತ್ತಿರಲಿಲ್ಲ. ಸೊ ಇಲ್ಲಿ ಕೈ ಕಟ್ಟಕ್ಕೆ ಅಂದ್ಬಿಟ್ಟು ದಾರ ತೊಗೊಂಡಿದ್ದು. ಸವಿತಾ ಅಕ್ಕ ಎಲ್ಲರಿಗೂ ಕಟ್ತಾ ಇದ್ರು.
ಮತ್ತೆ.
ಕಟಕ್ ಬರ್ಲಿ, ಈ ವರ್ಷ ಮದುವೆ ಆಗ್ಲಿ ನಿಮ್ಮೆಲ್ಲರೂ.
ಅಯ್ಯೋ, ಎಲ್ಲರೂ ಬರೀ ಇದೇ ಆಯ್ತು ಹೇಳೋದಕ್ಕ, ಕೇಳಕ್ಕಾಗ್ತಿಲ್ಲ. ಯಾರ ಬೈಲ್ಗಡೆ ಇದೇ ಆಗಿದೆ ಅಪ್ಪಿ, ನಾವು ಅಷ್ಟೊಂದು ದೊಡ್ಡವರಾಗಿದೀವ.
ಆ್ಯಂಡ್ ಇಲ್ಲಿ ಬಂದು ಹೊರಗಡೆ ರಥನೂ ಇಟ್ಟಿದ್ರು. ಏನಾದ್ರು ಫಂಕ್ಷನ್ಸ್ ಇದ್ದಾಗ ರಥ ಏನು ನಡೆಸ್ತಾರೆ, ಉತ್ಸವ ಮೂರ್ತಿನ ಇಟ್ಟು, ಸೊ ಅದು ಅಂತ ಹೇಳ್ಬೋದು.
ಎಷ್ಟು ಕ್ಯೂ ಇದೆಲ್ಲ. ಓಕೆ, ಸೊ ಇದು ಸವಿತಾ ಅಕ್ಕ, ಹಾಯ್. ಅಂಡ್ ಇದು ಅರ್ಪಿತಾ. ಅಂಡ್ ಅರ್ಪಿತಾ ಫ್ರೆಂಡು ಬಂದಿದ್ದಾರೆ, ಅವ್ರು ಕ್ಯಾಮ್ರಾದ ಬರ್ತಿಲ್ಲ. ಅಂಡ್ ನನ್ನ ತಮ್ಮ ಬಂದಿದ್ದಾನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಅಕ್ಕ. ಊಟಕ್ಕೆ ಎಂಟು ಲೈನು ಅಕ್ಕ. ಮತ್ತೆ ಹೂ ಬೀಳ್ತು ತಗೋ. ಆಲ್ಮೋಸ್ಟ್ ಹತ್ತರಿಂದ ಹದಿನೈದು ನಿಮಿಷ ಆಯ್ತಕ್ಕ ನಾವಿಲ್ಲಿ ಬರೋಷ್ಟೊತ್ತಿಗೆ.
ಆ್ಯಂಡ್ ಅಲ್ಲೇನು ಆಲ್ರೆಡಿ ಒಬ್ರು ಅಂಕಲ್ ನಿಂತಿದ್ರು ದೇವಸ್ಥಾನದವರು. ಅಲ್ಲೊಂದು ಇನ್ಸಿಡೆಂಟ್ ಆಯಿತು, ಬಟ್ ಅದು ರೆಕಾರ್ಡಿಗೆ ಇಟ್ಟಿದೆ, ಬಟ್ ಅದು ರೆಕಾರ್ಡ್ ಆಗಿಲ್ಲ. ಅಲ್ಲಿ ಏನಾಯ್ತಂದರೆ ಅವರು ಆ್ಯಕ್ಚುಲಿ ಹೊರಗಡೆನೆ ಕುತ್ಕೊಂಡು ತಿನ್ನೋಕೆ ಅಂದ್ಬಿಟ್ಟು ಊಟ ಕೊಡ್ತಾ ಇದ್ರು. ಇನ್ಬಿಟ್ವಿ ನಾವು ಅಲ್ಲೆಲ್ಲ ಜನ ಕ್ರೌಡ್ ಜಾಸ್ತಿ ಆಯಿತು ಅಂದ್ಬಿಟ್ಟು ಮೇಲ್ಗಡೆ ಹೋಗಿ ಅಂದ್ಬಿಟ್ಟು ಅದು ಊಟದ್ದು ಹೊರಗೆ ಒಳಗಡೆ ಇಡ್ತಾಯಿದ್ರು. ಸೊ ಅವಾಗ ಹಪ್ಪಿ ಪುಳಿಯೋಗರೆ ಖಾಲಿ ಆಯಿತಾ, ನನಗೆ ಪುಳಿಯೋಗರೆ ಬೇಕಿತ್ತು ಅಂದ್ಲು. ಸೊ ಅದಕ್ಕೆ ಅಂಕಲ್ ಏನಿದ್ರು ಅವರು ಒಂದೆರಡು ಮೂರು ಸಲನೇ ಹಾಕಿಸ್ಕೊಂಡು ತಿನ್ನಮ್ಮ ಅಂತ ಅಪ್ಪಿ ಹೇಳ್ತಾಯಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಅದು ರೆಕಾರ್ಡ್ ಆಗಿರಲಿಲ್ಲ. It was really ತುಂಬ ಫನ್ ಆಗಿತ್ತು ಆ ಮೂಮೆಂಟು.
ಅಪ್ಪಿ ಎಕ್ಸ್ಟ್ರಾ ಪುಳಿಯೋಗರೆ ಹಾಕ್ಸ್ಕೊ ಬಂದ ಅಂಕಲ್ ಹೇಳಿದ್ರು. ಅಪ್ಪಿ ನನ್ ಪ್ಲೇಟ್ ಖಾಲಿ.
ದಿವ್ಯ ಪ್ಲೀಸ್ ಒಂದು ಸ್ವಲ್ಪ ತಗೋ ದಿವ್ಯಾ, ಸ್ವೀಟ್ ತಗೋ.
ಯಾರ್ ನೀನು? ಆ ಅಂಕಲ್ ಸ್ಪೆಷಲ್ ಆಗಿ ಬೇರೆ ಹೇಳಿದ್ದಾರೆ, ಅವಳಿಗೆ ಜಾಸ್ತಿ ಹಾಕ್ಸಿ ಅಂತ ಹೇಳಿ ಕಳ್ಸಿರೋದು.
ಪುಳಿಯೋಗರೆ ಹಾಕಿದ್ರೆ ತಿಂತಿದ್ದೆ, ಬಟ್ ಕೇಸರಿ ಭಾತ್ ಹಾಕಿದಾರಲ್ಲ.
ತಗೋ ಕೊಡಕ ನೀನ್ ಪುಳಿಯೋಗರೆ. ಪುಳಿಯೋಗರೆ ತಗೋ ಅಪ್ಪಿ. ಐಡಿಯಾ ಹೇಳ್ಕೊಟ್ಟಿದ್ ನೀನು, ಬಚ್ಚವಾಗಿ ತಪ್ಪಿ. ಸಾಕು ಅಕ್ಕ, ಎಲ್ಲರೂ ನೋಡಿ ನಗ್ತಾ ಇದಾರೆ ಅಕ್ಕ. ತಟ್ಟೆ ಒಳಗೆ ತಟ್ಟೆ ಮುಚ್ಚಿಟ್ಕೊಂಡು ಹೋಗಿದ್ದ ಐಡಿಯಾ ನಿಂದು. ಕಳ್ಳರು ಕಳ್ಳರು ತರ ಬಂದಿದ್ದಾಳೆ ಅಕ್ಕ. ಎಂತ ಕಳ್ಳಿದಾಳೆ ಇವಳು ಅಂದ್ರೆ.
ಅಲ್ಲ, ಐಡಿಯಾ ಕೊಟ್ಟಿದ್ ನಾನು, ನೀ ಹಂಗ ಬಚ್ಚ ಹೋಗ್ಬಿಟ್ಟು ಹಂಗೆ ಬಂದ್ಬಿಟ್ಟೆ.
ಅಷ್ಟು ತಿಂದ್ ಬಂದ್ರ
ಯಪ್ಪ, ಎಂತ ಕಳ್ಳಿದಾಳೆ ಅಂದ್ರೆ ಅಕ್ಕ, ನಿನ್ ಕಡೆ ನೋಡ್ತಿದ್ರೆ ಅವಳು ಆ ಕಡೆಯಿಂದ ಗುಡು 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 ಅಂತ ಓಡ್ತು.
ಬರ್ತೀಯ ಬಾರ ಅಂತ ಹೇಳಿ ಹೇಳ್ಕೊ ಬಂದ್ಬಿಟ್ಟ.
ಅದು ಎಳ್ಕೊ ಬರ್ಬೇಕಾದ್ರೆ ಹೆಂಗ್ ಗೊತ್ತಾ, ಆ ತಟ್ಟೆ ಮತ್ತೆ ಮುಚ್ಕೊಂಡ್ ಬಂದ್ಲು.
ಹಾ ಹೌದು, ಅದಕ್ಕೆ ಅವ್ರು ಬಿಸಿ ಆಗಿದ್ಕೆ ನಾವ್ ಈ ಕಡೆ ಎಸ್ಕೇಪ್ ಆಗಿದ್ವಿ. ಆ ಅಂಕಲ್ ಇದೆಯಲ್ಲ, ಅಲ್ಲಿ ಇದೆಯಲ್ಲ ಆ ಅಂಕಲ್, ಹಾ ಚೆನ್ನಾಗ್ ತಿನ್ಕೊ ಬಂದ್ಯಾ ಕೇಳಿದ್ರು.
ಲಾಸ್ಟಿಗೆಲ್ಲ ನನಗ್ ಸಿಕ್ತಿರೋದಲ್ಲ ಅಕ್ಕ. ಅಂಕಲ್ ತಿಂದಿಲ್ಲ ಅಂದ್ರೆ ಅಂತ ಹೇಳಿದ್ ಗೊತ್ತಾ? ಮತ್ತೆ ನಾವು ಇನ್ನೊಂದು ನೋಡೋದು. ಅಲ್ಲಿ ಎಷ್ಟು ನಕ್ಕ ಹೊಡೆದಿದ್ದಾರೆ ಅಂದ್ರೆ ಊಟ ಮಾಡ್ತಿರಲ್ಲ, ನಮ್ಮನ್ನ ನೋಡಿ ನೋಡಿ ನಗ ಹೊಡೆದಿದ್ದಾರೆ ಅಪ್ಪಿ.
ಇವಳು ಚಲೋ ಜಕ್ಕೊಂಡ್ ಬಂದೇನ. ನಿಮ್ ಇವ್ರು ನೋಡೇನೆ ಇಲ್ಲ ನಾನು.
ಆ್ಯಂಡ್ ಇಲ್ಲಿ ಏನು ಡಿಸ್ಕಷನ್ ಆಗ್ತಿದೆ ಅಂದರೆ, ಅಪ್ಪಿ ಗೀ ಐಟಮ್ ತಿನ್ನಲ್ಲ, ಸೊ ಕೇಸರಿ ಬಾತ್ ತಿಂದಿರಲಿಲ್ಲ. ಆ್ಯಂಡ್ ಸವಿತಾ ಅಕ್ಕಗೆ ರೈಸ್ ಐಟಮ್ ತುಂಬ ಜಾಸ್ತಿ ಹಾಕಿದ್ರು, ಸೊ ಅದಕ್ಕೆ ಸವಿತಾ ಅಕ್ಕ ಇದ್ದಿದ್ದು. ನಮ್ಮದು ಮತ್ತು ಅಪ್ಪಿ ಫ್ರೆಂಡು ಏನು ಪ್ಲೇಟ್ ಖಾಲಿ ಆಗಿತ್ತು ಅದನ್ನ ಅವ್ರ ಪ್ಲೇಟ್ ಮೇಲೆ ಮುಚ್ಕೊಂಡು ತೊಗೊಂಡು ಹೋಗ್ತೀವಿ ಅಂತ ಇಟ್ಕೊಂಡು ಹೋಗ್ತಾಯಿದ್ರು. ಬಟ್ ಇನ್ ಬಿಟ್ವೀನ್ ಅಂಕಲ್ಲು ಕಂಡು ಹಿಡಿದ್ಬಿಟ್ರು. ಸೊ ಸವಿತಾ ಅಕ್ಕ ಜೊತೆ ಅವರು ಮಾತಾಡ್ಬೇಕಾದ್ರೆ ಅಪ್ಪಿ ಸೈಕಲ್ ಗ್ಯಾಪಲ್ಲಿ ಓಡ್ ಬಂದುಬಿಟ್ಟಿದ್ಲು. ಲಾಸ್ಟಿಗೆ ಸವಿತಾ ಅಕ್ಕ ನಾವು ಇಬ್ಬರು ತಿಂದು ಖಾಲಿ ಮಾಡಿ ಬಂದಿದ್ದಾಯಿತು. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆ ಕಡೆ ರಿಟರ್ನ್ ಆಗ್ತಾಯಿದ್ದು. ಬಟ್ ಬರ್ಬೇಕಾದ್ರೆ ತುಂಬ ಕ್ರೌಡ್ ಇತ್ತು, ನೀವು ನೋಡ್ಬೋದು ನ್ಯೂ ಇಯರ್ ಆಗಿರೋದ್ರಿಂದ. ಸೊ ಬನಶಂಕರಿಯಿಂದ ಸವಿತಾ ಅಕ್ಕ ಆರ್ ಆರ್ ನಗರ ಹೋಗ್ತೀನಿ ಅಂತ ಹೊರಟರು, ನಾವೆಲ್ಲ ಮನೆ ಕಡೆ ರಿಟರ್ನ್ ಆದೋ.
ಸೊ ಇಷ್ಟ ಆಗಿತ್ತು ಈ ಬ್ಲಾಗ್. ಅಲ್ಲಿ ಅಕ್ಕ ಅಲ್ಲಿಂದಾನೇ ಅಕ್ಕ ಮನೆಗೆ ಅವ್ರ ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು ಆರ್ ಆರ್ ನಗರಕ್ಕೆ ಹೋದ್ರು. ನಾವು ಇಸ್ಕಾನ್ಗೆ ಹೋಗೋಣ ಅಂತಿದ್ದೋ, ಬಟ್ ನೈಟ್ ಶಿಫ್ಟ್ ಮಾಡೋದ್ರಿಂದ ಆಲ್ರೆಡಿ ಒನ್ ಓ ಕ್ಲಾಕ್ ಅಷ್ಟೊತ್ತಿಗೆ we are dozing up, like almost ಕೂರಕ್ಕೂ ಆಗ್ತಿತ್ತಿಲ್ಲ, ಅಷ್ಟು ನಿದ್ದೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಅದರಿಂದಾಗಿ ಅಕ್ಕ ಅಲ್ಲಿಂದ ಆರ್ ಆರ್ ನಗರಕ್ಕೆ ಹೋದ್ರು. ಆ್ಯಂಡ್ ನಾನು ಅಪ್ಪಿನೂ ಬೊಮ್ಮನಹಳ್ಳಿ ಇರೋದ್ರಿಂದ ನಾವು ರಿಟರ್ನ್ ಬೊಮ್ಮನಹಳ್ಳಿಗೆ ಬಂದು. ಸೊ I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ don't forget to like, share and subscribe to my YouTube channel Divya Shetty. Thank you for watching.